ಆತ್ಮೀಯ ಒಡನಾಡಿಗಳೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಒಂಬತ್ತನೇ ತಾರೀಕು ಅಕ್ಟೋಬರ್ ಮೈಸೂರಿನಲ್ಲಿ ಎಲ್ಲ ಜನಸಂಘಟನೆಗಳು, ಸಂಘ ಸಂಸ್ಥೆಗಳು ಹಾಗೂ ಸಂವಿಧಾನಬದ್ಧವಾಗಿ ಬದುಕುತ್ತಿರುವ ವ್ಯಕ್ತಿಗಳೆಲ್ಲರೂ ಕೂಡ ನ್ಯಾಯಕ್ಕಾಗಿ ಆಗ್ರಹಿಸಿ ಜನಾಗ್ರಹವನ್ನು ಇವತ್ತು ಮಾಡ್ತಾ ಇರುವಂಥದ್ದು ಇದು ಮತ್ತೊಂದು ಆಶಾದಾಯಕವಾದಂತಹ ಮೆಟ್ಟಿಲಾಗಿದೆ. ದಯಮಾಡಿ ಇವತ್ತು ಸೌಜನ್ಯಳಿಗೋಸ್ಕರ, ಸೌಜನ್ಯಳಂತೆ ಹತವಾಗಿ ಹೋಗಿರುವಂತಹ, ನ್ಯಾಯ ಕಾಣದೆ ಕಾಡು ಹೆಣಗಳಾಗಿರುವಂತಹ ಅಷ್ಟು ಜನರಿಗೆ, ಅವರ ಮನೆಯವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಒಂದಿಷ್ಟು ಸಮಯವನ್ನು ಅವರಿಗೋಸ್ಕರ ನೀಡಿ ಸಂವಿಧಾನಬದ್ಧವಾಗಿ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡಿ ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ದುರದೃಷ್ಟವಶಾತ್ ನಾನು ಇವತ್ತು ಯಾವುದೋ ಒಂದು ಕಾರಣಕ್ಕೋಸ್ಕರ ಬೇರೆ ಒಂದು ಪ್ರದೇಶಕ್ಕೆ ಬಂದು ನಿಂತಿದ್ದೇನೆ. ಆದರೆ ನಮ್ಮ ಎದೆಯಲ್ಲಿರುವಂತಹ ಹಣತೆ ಪ್ರತಿ ಕ್ಷಣವೂ ಉರಿಯುತ್ತಿದೆ. ಸರ್ಕಾರಕ್ಕೆ ಒಂದು ಜನಾಗ್ರಹವನ್ನು ಪ್ರತಿ ಕ್ಷಣವೂ ಈ ಹಣತೆ ತನ್ನ ಸಾತ್ವಿಕವಾದಂತಹ ರೀತಿಯಲ್ಲಿ ಮಾಡ್ತಾನೆ ಬರ್ತಾ ಇದೆ. ಸರ್ಕಾರ ಹುಟ್ಟಿಸಿರುವಂತಹ ತನ್ನದೇ ಆದ ಮಗು ಎಸ್ ಐ ಟಿಯ ಕತ್ತನ್ನು ಇಸ್ಕುವ ಕೆಲಸವನ್ನು ಸರ್ಕಾರ ಮಾಡಿಕೂಡ್ದು. ಸರ್ಕಾರ ಎಸ್ ಐ ಟಿ ಸಂಪೂರ್ಣ ತನಿಖೆಯನ್ನು ಮಾಡಿ ವರದಿ ಕೊಟ್ಟು ಎಫ್ ಐ ಆರ್ ಮಾಡುವ ತನಕ ಅದನ್ನು ಹಿಂದಕ್ಕೆ ಕರೆಸ್ಕೊಳ್ಬಾರ್ದು. ಎಲ್ಲ ಸಮಗ್ರ ತನಿಖೆಯನ್ನು ಎಸ್ ಐ ಟಿ ಮಾಡಬೇಕು. ಹಾಗೇನೆ ಸಂಬಂಧಪಟ್ಟಂತಹ ಕಂಡು ಬಂದಂತಹ ಸಂಶಯಾಸ್ಪದ ವ್ಯಕ್ತಿಗಳಾಗಲಿ ಅಥವಾ ಆರೋಪಿಗಳಾಗಲಿ ಅವರ ವಿರುದ್ಧ ಎಫ್ ಐ ಆರನ್ನು ಖಂಡಿತವಾಗ್ಲೂ ಮಾಡಬೇಕು ಅಂತ ಹೇಳುವಂಥದ್ದನ್ನು ಇವತ್ತಿನ ಜನಾಗ್ರಹ ಮಾಡ್ತಾ ಇದೆ. ಇವತ್ತಿನ ಜನಾಗ್ರಹದಲ್ಲಿ ಬರುವಂತಹ ವಿದ್ಯಾರ್ಥಿ ಮಿತ್ರರು, ಜನಸಂಘಟನೆಯ ಮುಖಂಡರುಗಳು, ವ್ಯಕ್ತಿಗಳು, ಸಾಹಿತಿಗಳು, ಮಹಿಳಾ ಪರ ಹೋರಾಟಗಾರರು ಎಲ್ಲರಿಗೂ ಕೂಡ ಜನಾಗ್ರಹ ವೇದಿಕೆಯ ಪರವಾಗಿ ಅಭಿನಂದನೆಗಳನ್ನ ಹೇಳ್ತೇನೆ ಮತ್ತು ವಂದನೆಗಳನ್ನು ಕೂಡ ಹೇಳ್ತೇನೆ. ದಯಮಾಡಿ ಇದೊಂದು ಅಭೂತಪೂರ್ವವಾದಂತಹ ಹೆಜ್ಜೆಯಾಗಲಿ. ಸೌಜನ್ಯಳ ಹೋರಾಟದಲ್ಲಿ ಇದು ಮತ್ತೊಂದು ಯಶಸ್ಸಿನ ಮೆಟ್ಟಿಲು ಅಂತ ನಾವು ಭಾವಿಸಿದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಭಾಗಿಯಾಗೋದು ಬಹಳ ಮುಖ್ಯ. ಸೌಜನ್ಯಳಿಗೋಸ್ಕರ, ವೇದವಲ್ಲಿಗೋಸ್ಕರ, ಪದ್ಮಾವತಿಗೋಸ್ ಪದ್ಮಾ ಪದ್ಮಲತನಿಗೋಸ್ಕರ ಒಂದಿಷ್ಟು ಸಮಯವನ್ನು ನೀಡಿ ಅಂತ ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದೀನಿ. ನಮಸ್ಕಾರ.